ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ಮಂಗಳ ಮಾಂಗಲ್ಯ ಕಥೆಯ ನಲವತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದ್ಭುತ ಗಾಯನ, ಅದ್ಭುತ ಧ್ವನಿ ಪ್ರಣವ್, ನೀನು ಮನಸ್ಸು ಮಾಡಿದರೆ ಸಂಗೀತ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಮಟ್ಟದ ಹೆಸರನ್ನು ಸಂಪಾದಿಸ್ತೀಯ ಎಂದು ಅವನನ್ನು ಹಾಡಿ ಹೊಗಳಿದರು ಹೆಸರಾಂತ ಸಂಗೀತ ಸ್ಟುಡಿಯೋದ ಮುಖ್ಯಸ್ಥರಾಗಿದ್ದ ಶಾನುಭೋಗರಾಯರು. ನಿನ್ನ ಧ್ವನಿನೂ ಅಷ್ಟೇ ಸುಲಲಿತವಾಗಿದೆಯಮ್ಮ, ನಿಮ್ಮಿಬ್ಬರಿಗೂ ಸಂಗೀತ ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಭವಿಷ್ಯ ಇದೆ ಎಂದವನ ಪಕ್ಕ ಕೂತಿದ್ದ ರೀಮಾಳನ್ನು ಬೆನ್ನು ತಟ್ಟಿದರು. ಸರ್, ಹಾಗಾದರೆ ನಾವು ನಮ್ಮದೇ ಆದಂತಹ ಒಂದು ಸ್ವಂತ ಸ್ಟುಡಿಯೋನ ಓಪನ್ ಮಾಡಬಹುದಾ ಎಂದು ಆಸೆ ಕಣ್ಣುಗಳಿಂದ ಕೇಳಿದನು ಪ್ರಣವ್. ಯಾಕಿಲ್ಲ ಪ್ರಣವ್, ನಿಮ್ಮಿಬ್ಬರಲ್ಲೂ ಪ್ರತಿಭೆ ಇದೆ, ಹಾಗಿದ್ದಾಗ ಸ್ಟುಡಿಯೋ ಏನು, ನಿಮ್ಮದೇ ಮ್ಯೂಸಿಕಲ್ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಬಹುದು ಎಂದವರು. ಆದರೆ ಅದಕ್ಕೆಲ್ಲ ಅಷ್ಟೇ ಖರ್ಚಾಗುತ್ತಪ್ಪ, ಒಂದು ಸ್ಟುಡಿಯೋನ ಓಪನ್ ಮಾಡೋದು ಅಷ್ಟೊಂದು ಸುಲಭದ ವಿಷಯ ಅಲ್ಲ, ಅದಕ್ಕೆ ಅಷ್ಟೇ ಖರ್ಚು ವೆಚ್ಚಗಳಿದೆ. ಕಡಿಮೆ ಅಂದರೂ ನಮಗೆ ಬಂಡವಾಳ ಹಾಕಿ ಒಂದು ಸ್ಟುಡಿಯೋನ ಓಪನ್ ಮಾಡಬೇಕಂದ್ರೆ ಐದು ಲಕ್ಷ ಆದರೂ ಬೇಕು. ಅದೇನು ನಿನಗೆ ದೊಡ್ಡ ವಿಷಯ ಅಲ್ಲ ಬಿಡು, ನಿನ್ನ ತಂದೆ ಅಷ್ಟು ದೊಡ್ಡ ಧನಿಕ, ಅವರ ಹತ್ರ ಕೇಳಿದರೆ ಕೊಡಲ್ಲ ಅಂತಾರಾ ಎಂದು ಅನುಮಾನದಿಂದ ಕೇಳಿದರು ಶಾನುಭೋಗರು. ಅದೇಕೋ ಅವರ ಮಾತು ಕೇಳಿ ಅವನ ಮುಖ ಬಿಳಿಚಿಕೊಂಡಿತು. ನಿಮಿಷಗಳ ಹಿಂದೆ ಇದ್ದ ಖುಷಿ ಒಂದೇ ಸಲಕ್ಕೆ ನೆಲಸಮವಾಗಿತ್ತು. ಒಳ್ಳೆ ಕೆಲಸಕ್ಕೆ ಯಾವತ್ತೂ ತಡ ಮಾಡಬಾರ್ದಪ್ಪ, ಆದಷ್ಟು ಬೇಗ ನಿನ್ನ ತಂದೆ ಹತ್ರ ಮಾತಾಡಿ ಹಣದ ವ್ಯವಸ್ಥೆ ಮಾಡ್ಕೊ, ಆಮೇಲೆ ಮಿಕ್ಕಿದ್ದನ್ನೆಲ್ಲ ನಾನು ನೋಡ್ಕೋತೀನಿ, ಏನಂತೀಯ ಎಂದು ಹುಬ್ಬು ಏರಿಸಿ ಅವನತ್ತ ಬಾಗಿ ಕೇಳಿದರೆ ತಟ್ಟನೆ ಎದ್ದು ನಿಂತವನು, ನಾವಿನ್ನು ಬರ್ತೀವಿ ಎಂದು ಸುರಿ ಹೊರಡಲು ಅನುವಾದನು. ತಕ್ಷಣ ಅವನ ತೋಳುಗಳನ್ನು ಗಟ್ಟಿಯಾಗಿ ಹಿಡಿದವಳು, ಪ್ರಣವ್ ಯಾಕೆ ಹೋಗ್ತಾ ಇದ್ದೀಯಾ? ಎಂಥ ಒಳ್ಳೆ ಅವಕಾಶನ ಇದು, ದಯವಿಟ್ಟು ಈ ಅವಕಾಶನ ಕಳ್ಕೋಬೇಡ, ಒಪ್ಕೋ. ನಿನ್ನ ಈ ಒಂದು ಡಿಸಿಷನ್ನಿಂದ ನಮ್ಮಿಬ್ಬರ ಲೈಫ್ ಕೂಡ ಚೇಂಜ್ ಆಗುತ್ತೆ, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕತೆ ಸಿಗುತ್ತೆ ಕಣು ಎಂದವಳದ್ದು ಅವನನ್ನು ಒಪ್ಪಿಸುವ ಹುಚ್ಚು ಹಠ. ಇಲ್ಲ ರೀಮಾ, ಆಗಲ್ಲ. ಅಪ್ಪನ ಹತ್ರ ಹಣ ತೆಗೊಂಡು ಮಾಡೋ ಹಾಗಿರ್ತಾ ಇದ್ದಿದ್ರೆ ನಾನು ಇಷ್ಟು ಹೊತ್ತಿಗೆ ಆಗಲೇ ಸಾವಿರಾರು ಸ್ಟುಡಿಯೋಗಳನ್ನು ಹುಟ್ಟು ಹಾಕ್ತಿದ್ದೆ. ಆದರೆ ಅಪ್ಪನ ಒಂದು ರೂಪಾಯಿನ ಕೂಡ ನಾನು ನನ್ನ ಮ್ಯೂಸಿಕ್ ಸ್ಟುಡಿಯೋಗೆ ಬಳಸಿಕೊಳ್ಳಲ್ಲ ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೀನಿ. ನಾನು ಅದಕ್ಕೆ ಬದ್ಧನಾಗಿದ್ದೀನಿ. ನನ್ನ ಮಾತಿಗೆ ವಿರುದ್ಧವಾಗಿ ನಾನು ಹೋಗಲ್ಲ, ಇದೆಲ್ಲ ಆಗೋ ಮಾತಲ್ಲ, ನಡಿ ಹೋಗೋಣ ಎಂದು ಅಲ್ಲಿಂದ ಹೊರಟರೆ ಅವನಿಗೆ ಎದುರಾಡಲಾಗದೆ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅವನ ಹಿಂದೆಯೇ ಭಾರವಾದ ಹೆಜ್ಜೆಗಳನ್ನು ಹಾಕಿದಳು ರೀಮಾ. ದಾರಿ ಮಧ್ಯೆ ಇಬ್ಬರಲ್ಲೂ ನೀರವ ಮೌನ. ಅವಳನ್ನು ಅವಳ ಮನೆಯಲ್ಲಿ ಬಿಟ್ಟು ತನ್ನ ಮನೆಯತ್ತ ಹೆಜ್ಜೆ ಹಾಕಿದವನ ಮನಸ್ಸೆಲ್ಲ ಭಾರ ಭಾರ.
ಆದರೂ ತನ್ನ ಕನಸನ್ನ ನನಸಾಗಿಸಿಕೊಳ್ಳುವ ಭರದಲ್ಲಿ ತನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಳ್ಳಲಾರನವನು. ಹಾಸಿಗೆಯ ಮೇಲೆ ಧೊಪ್ಪಿ ಎಂದು ಬಿದ್ದವಳು ಬಿಕ್ಕಿ ಬಿಕ್ಕಿ ಜೋರಾಗಿ ಅಳಲು ಆರಂಭಿಸಿದಳು. ಅವಳ ಹಲವಾರು ದಿನಗಳ ಕನಸು ಇನ್ನೇನು ಈಡೇರುವುದರಲ್ಲಿತ್ತು. ಆದರೆ ಆ ಕನಸು ಈಡೇರುವ ಮುನ್ನವೇ ನುಚ್ಚು ನೂರಾಗಿತ್ತು. ಇವರುಗಳು ಯಾರೂ ನಮ್ಮವರಲ್ಲಮ್ಮ, ನಮ್ಮನ್ನ ಬಗೆದು ತಿನ್ನೋ ರಾಕ್ಷಸರು. ನೀನು ನನ್ನಂತೆ ಆಗಬೇಡ, ನಿನ್ನ ಜೀವನ ಚೆನ್ನಾಗಿರಬೇಕು, ನನ್ನ ಹಾಗೆ ನಿಂತ ನೀರು ಆಗಬಾರ್ದು. ಹೋಗು, ಹೊರಟೋಗಿಲ್ಲಿಂದ, ಯಾವುದಾದ್ರೂ ಒಳ್ಳೆ ಮನೆತನದ ಹುಡುಗನನ್ನ ನೋಡ್ಕೊ, ನಿನ್ನ ಜೀವನನ ಕಟ್ಕೊ. ತಾಯಿ ತನ್ನ ಕೊನೆಯ ದಿನಗಳಲ್ಲಿ ಆಡಿದ ಮಾತುಗಳು ಅವಳ ಸ್ಮೃತಿಯಲ್ಲಿ ಮರುಕಳಿಸಿದಾಗ ಅವಳ ದುಃಖ ಇಮ್ಮಡಿಯಾಗಿತ್ತು. ಮುಖ ಮುಚ್ಚಿ ಜೋರಾಗಿ ರೋಧಿಸಿದಳು. ಅಷ್ಟರಲ್ಲಿ ಸುಧಾಕರ್ರವರ ಆಗಮನವಾಗಿತ್ತು. ಸುಧಾಕರ, ಬಾರೋ ಬಾ ಎಂದು ಅವರನ್ನ ಆತ್ಮೀಯತೆಯಿಂದ ಬರಮಾಡಿಕೊಂಡರು ಶ್ಯಾಮ್. ತಂದೆಯನ್ನ ಕಂಡು ಧಾರಿಣಿಯ ಮುಖದ ಮೇಲೂ ನಗು ಮೂಡಿತ್ತು. ಧಾರಿಣಿ, ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಡು ಬಾರಮ್ಮ ಎಂದು ಆಜ್ಞೆ ಮಾಡಿದರು ನೀಲ. ಬೇಡಮ್ಮ, ಈಗಷ್ಟೇ ಆಯಿತು ಎಂದು ವಿನಯದಿಂದ ಹೇಳಿದ ಸುಧಾಕರ್ರವರು ಶ್ಯಾಮ್ರವರತ್ತ ತಿರುಗಿ ಅವರ ಬಳಿ ಅದೇನನ್ನೋ ಪಿಸುಗುಟ್ಟಿದರು. ಏನಂಕಲ್ ಅಷ್ಟೊಂದು ಗುಟ್ಟಾಗಿ ಹೇಳ್ತಾ ಇದ್ದೀರಾ, ಏನು ವಿಷಯ, ನಮಗೂ ಸ್ವಲ್ಪ ಹೇಳಿ ಎಂದು ನಗುತ್ತಲೇ ಹೇಳಿದನು ಪಾರ್ಥ. ವಿಷಯ ಏನು ಅಂತ ಗೊತ್ತಿರ್ತಿದ್ರೆ ಹೇಳ್ತಾ ಇದ್ದೆ ಚಿಕ್ಕಯಜಮಾನ್ರೆ, ಆದರೆ ವಿಷಯ ಸಂಪೂರ್ಣವಾಗಿ ನನಗೇನೇ ತಿಳಿದಿಲ್ವಲ್ಲ ಎಂದು ಉತ್ತರಿಸಿದರು ಸುಧಾಕರ್. ಶ್ಯಾಮ್ ನಮ್ಮಲ್ಲಿ ಬೇಕಾದರೂ ಹೇಳ್ತಾ ಹೇಳದೇ ಇರ್ತಾನೆ, ಆದರೆ ನಿನ್ನಲ್ಲಿ ಹೇಳದೆ ಬಾಕಿ ಉಳಿದಿರೋ ವಿಷಯ ಯಾವುದಿದೆ ಸುಧಾಕರ ಎಂದು ಹುಬ್ಬು ಕುಣಿಸಿ ರಾಮ್ರವರು ಹೇಳಿದರೆ ನಗುತ್ತಲೇ ತಲೆ ಕೆರೆದರು ಸುಧಾಕರ್. ಡಾಕ್ಟ್ರೇ, ಯಾವ ವಿಷಯದ ಬಗ್ಗೆ ಗುಟ್ಟು ಮಾಡ್ತಾ ಇದ್ದೀರಾ, ನಮಗೂ ಸ್ವಲ್ಪ ಹೇಳಿ ಎಂದರು ಮೇಘ. ಒಂದು ಐದು ನಿಮಿಷ ಎಲ್ಲರೂ ಶಾಂತತೆಯಿಂದ ಕಾಯಬೇಕಾಗಿ ವಿನಂತಿ ಎಂದು ಹಾಸ್ಯಾಸ್ಪದವಾಗಿ ನುಡಿದ ಶ್ಯಾಮ್ರವರು ಸುಧಾಕರ ಬಾ ಎನ್ನುತ್ತಾ ಅವರ ಭುಜ ಬಳಸಿ ಹೊರಗಡೆ ಹೋದರು. ತುಸು ಹೊತ್ತಿನ ನಂತರ ಒಳಗಡೆ ಬಂದವರು ಅದನ್ನು ಇಲ್ಲಿ ತೆಗೊಂಡು ಬನ್ನಿ ಎಂದು ಹೊರಗಿದ್ದವರಿಗೆ ಆಜ್ಞಾಪಿಸಿದರೆ ಹೊರಗಿನಿಂದ ಯಾರೋ ಇಬ್ಬರು ಯುವಕರು ಏನನ್ನೋ ಎತ್ತಿಕೊಂಡು ಬಂದು ಹಾಸಿದ್ದ ಮೃದುವಾದ ಅಲಂಕಾರಿಕ ಕಂಬಳಿಯ ಮೇಲೆ ಇರಿಸಿ, ನಮ್ಮ ಕೆಲಸ ಆಯಿತು ಸರ್, ನಾವಿನ್ನು ಬರ್ತೀವಿ ಎಂದುಸಿರಿ ಅಷ್ಟೇ ವೇಗವಾಗಿ ಹೊರಗಡೆ ಹೋದರೆ ಎಲ್ಲರ ಕಣ್ಣುಗಳು ಕೂಡ ಆ ವಸ್ತುವಿನ ಮೇಲೆಯೇ ಹೋಗಿತ್ತು. ಅಷ್ಟು ಸುಲಭದಲ್ಲಿ ಯಾರಿಗೂ ಅದರಲ್ಲಿ ಏನಿದೆ ಎಂದು ತಿಳಿಯಲಿಲ್ಲ. ಆದರೆ ಅದನ್ನೇ ಗಮನಿಸುತ್ತಿದ್ದ ಧಾರಿಣಿಗೆ ಅದೇನೋ ಹೊಳೆದಿತ್ತು. ಆದರೂ ಸುಮ್ಮನೆ ನಿಂತಿದ್ದಳು. ಶ್ಯಾಮ್, ಏನು ಇದು ಕೇಳಿದರು ಅಚ್ಚರಿಯಿಂದ ರಾಮ್. ಡಾಕ್ಟ್ರೇ, ಇದರಲ್ಲಿ ಅಂಥದ್ದೇನಿದೆ ಕೇಳಿದರು ಬೆರಗು ಕಣ್ಣು ಬಿಡುತ್ತಾ ಮೇಘ. ಡಾಕ್ಟ್ರ್ ಡಾಕ್ಟ್ರ್ ಅಂಕಲ್ ಆಂಟಿಗೆ ವಜ್ರವೈಡೂರ್ಯ ತುಂಬಿರೋ ಬಾಕ್ಸ್ನೇ ಎತ್ತಿಕೊಂಡು ಬಂದಿದ್ದಾರಾ ಹೇಗೆ ಎಂದು ಕಣ್ಮಿಟುಕಿಸಿ ಕೇಳಿದಳು ಭ್ರಮ. ಇಲ್ಲಮ್ಮ ಭ್ರಮ, ಇದರಲ್ಲಿ ಇರೋ ವಸ್ತು ಅದೆಲ್ಲದಕ್ಕಿಂತಲೂ ಬೆಲೆ ಬಾಳುವಂಥದ್ದು ಎಂದರು ನಸುನಗುತ್ತಲೇ ಶ್ಯಾಮ್ರವರು. ಡ್ಯಾಡ್, ಇದರಲ್ಲಿ ಅಂಥದ್ದೇನಿದೆ ಅಂತ ಹೇಳಿ, ಕ್ಯೂರಿಯಾಸಿಟಿ ತಡ್ಕೊಳ್ಳೋಕೆ ಆಗ್ತಿಲ್ಲ ಎಂದು ದುಂಬಾಲು ಬಿದ್ದನು ಪಾರ್ಥ. ಹೌದಪ್ಪ ಶ್ಯಾಮ್, ನಾವೆಲ್ಲರೂ ಅದರಲ್ಲಿ ಏನಿದೆ ಅಂತ ನೋಡೋದಕ್ಕೆ ಉಸಿರು ಬಿಗಿ ಹಿಡಿದು ಕಾಯ್ತಾ ಇದ್ದೀವಿ. ನೀನು ನೋಡಿದರೆ ಹೀಗೆ ಸತಾಯಿಸ್ತಾ ಇದ್ದೀಯಲ್ಲಪ್ಪ, ಅದೇನು ಅಂತ ಹೇಳಬಾರ್ದಾ ಎಂದು ಕೇಳಿದ ನೀಲಾರವರಿಗೆ, ನಿಮ್ಗಳ ಕುತೂಹಲ ನನಗೂ ಅರ್ಥ ಆಗುತ್ತೆ ಅತ್ಗೆ, ಈಗ ನಿಮ್ಮೆಲ್ಲರ ಕುತೂಹಲಕ್ಕೂ ತೆರೆ ಎಳಿತೀನಿ ಎಂದವರು, ಧಾರಿಣಿ ಹೋಗಮ್ಮ, ಹೋಗಿ ಅದರ ಮೇಲೆ ಇರೋ ಆ ಕಂಬಳಿನ ತೆಗಿ ಎಂದರು. ನಾನಾ ಎಂಬಂತೆ ಎಲ್ಲರನ್ನೊಮ್ಮೆ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದವಳಿಗೆ, ನೀನೇ ಮಾರಾಯ್ತಿ, ಒಂದ್ಸಲ ಅದನ್ನು ಓಪನ್ ಮಾಡು, ಅದರಲ್ಲಿ ಎಂತ ಉಂಟು ಅಂತದ್ದು ಅಂತ ನೋಡಬೇಕು ಎಂದ ಭ್ರಮಳ ಕುತೂಹಲ ಹೇಳತೀರದು. ಸರಿ ಎಂದು ತಲೆ ಅಲ್ಲಾಡಿಸಿದ ಹುಡುಗಿ ಆ ವಸ್ತುವಿನ ಮೇಲಿದ್ದ ವಸ್ತ್ರವನ್ನು ತೆರೆದರೆ ಅದನ್ನು ಕಂಡು ಅವಳ ಕಣ್ಣುಗಳು ತುಂಬಿ ಬಂದವು. ಯಾಕೆಂದರೆ ಅದರಲ್ಲಿದ್ದದ್ದು ಅವಳ ಆತ್ಮ ಸಂಗಾತಿ ವೀಣೆ. ವೀಣೆನಾ? ಎಷ್ಟು ದೊಡ್ಡದುಂಟು ಎಂದು ಅನ್ಯಮನಸ್ಕಳಂತೆ ಕಣ್ಣು ದೊಡ್ಡದು ಮಾಡಿ ಹೇಳಿದಳು ಭ್ರಮ. ಮನೆಯವರಿಗೂ ಅಷ್ಟು ದೊಡ್ಡ ವೀಣೆಯನ್ನು ಕಂಡು ಆಶ್ಚರ್ಯವಾಗಿತ್ತು. ಈ ವೀಣೆ ಯಾಕೆ ತರಕ್ಕೆ ಹೋದೆ ಶ್ಯಾಮ್ ಎಂದು ರಾಮ್ರವರು ಕೇಳಿದರೆ, ಈ ಮನೆಯಲ್ಲಿ ಸಂಗೀತದ ಹುಚ್ಚಿರೋರು ಪ್ರಣವ್ ಮಾತ್ರ, ಆದರೆ ಅವನು ನುಡಿಸೋದು ಗಿಟಾರ್, ಈ ವೀಣೆ ಎಂದು ರಾಗ ಎಳೆದರು ಮೇಘ. ತಟ್ಟನೆ ನೀಲಾರವರಿಗೆ ಅಂದು ಪ್ರಣವ್ ಅವರ ಬಳಿ ವೀಣಾವಾದನದ ಬಗ್ಗೆ ವಿಚಾರಿಸಿದ್ದು ನೆನಪಾಗಿತ್ತು. ಅವತ್ತೊಮ್ಮೆ ಪ್ರಣವ್ ನನ್ನ ಹತ್ರ ವೀಣಾವಾದನದ ಬಗ್ಗೆ ವಿಚಾರಿಸಿದ್ದ. ಯಾರೋ ರಾತ್ರಿ ಹೊತ್ತು ಹಾಡ್ತಾ ಇದ್ದ ಧ್ವನಿ ಕೇಳಿಸ್ತಿತ್ತು, ಯಾರಂತ ಕೇಳಿದ್ದ. ಆದರೆ ನನಗೆ ಅದರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಅದಕ್ಕೆ ಸುಮ್ಮನಾದೆ ಎಂದವರಿಗೂ ಆಶ್ಚರ್ಯವೇ. ಆ ಹಾಡುಗಾರ್ತಿ ಬೇರೆ ಯಾರೂ ಅಲ್ಲ, ನಮ್ಮನೆ ಸೊಸೆ ಧಾರಿಣಿ. ಅವಳು ನಮ್ಮ ಸುಧಾಕರ್ ಮಗಳು ಅಂತ ಮಾತ್ರ ನಮಗೆ ಗೊತ್ತಿತ್ತೇ ವಿನಃ ಅವಳೊಬ್ಬಳು ಅದ್ಭುತ ವೀಣಾವಾದಕಿ ಸಂಗೀತಗಾರ್ತಿ ಅನ್ನೋ ವಿಷಯ ನಮಗೆ ಯಾರಿಗೂ ಗೊತ್ತಿರಲಿಲ್ಲ. ನಿನ್ನೆಯಷ್ಟೇ ನನಗೆ ಸುಧಾಕರ್ ಅವಳಿಗೆ ಸಂಗೀತದ ಬಗ್ಗೆ ಇರೋ ಆಸಕ್ತಿ ಬಗ್ಗೆ ಹೇಳ್ದ. ಅದಕ್ಕೋಸ್ಕರ ಈ ವೀಣೆ ಅವಳಿಗೆ ನಾನು ತಂದೆ, ನನ್ನಿಂದ ಒಂದು ಸಣ್ಣ ಉಡುಗೊರೆ ಎಂದರು ಶ್ಯಾಮ್ ಸಂಭ್ರಮದಿಂದ. ಮನೆಯವರೆಲ್ಲರಿಗೂ ಅವರ ಮಾತು ಕೇಳಿ ಅಚ್ಚರಿಯಾಗಿತ್ತು. ಅವಳು ವೀಣಾವಾದಕಿ ಎಂಬ ಸತ್ಯ ಆಗಲೇ ಅವರೆಲ್ಲರಿಗೂ ತಿಳಿದಿತ್ತು. ಧಾರಿಣಿಗೆ ಮಾತ್ರ ಅದಾವುದರ ಪರಿವೆಯೂ ಇಲ್ಲ. ಆ ವೀಣೆಯ ತಂತಿಗಳ ಮೇಲೆ ಕೈಯಾಡಿಸಿದವಳು ಭಾವಪರವಶಳಾಗಿದ್ದಳು. ಅವಳ ಕಣ್ಣುಗಳಿಂದ ಅಶ್ರುಬಿಂದು ಜಾರುತ್ತಲೇ ಇವೆ. ಧಾರಿಣಿ, ವೀಣೆ ಹೇಗಿದ್ಯಮ್ಮ, ಇಷ್ಟ ಆಯ್ತಾ ಎಂದು ಕೇಳಿದವರಿಗೆ, ತುಂಬ ಚೆನ್ನಾಗಿದೆ ಮಾವ, ಈ ಉಡುಗೊರೆನ ನಾನ್ಯಾವತ್ತೂ ಮರೆಯಲ್ಲ, ತುಂಬ thanks ಎಂದಳು ಭಾವುಕಳಾಗಿ. ಇದೇ ಖುಷಿಗೆ ಒಂದು ಚಂದದ ಹಾಡು ಹಾಡು ಧಾರಿಣಿ ಎಂದಳು ಭ್ರಮ. ಹೌದಮ್ಮ, ನಾವಿಲ್ಲಿ ತನಕ ನಿನ್ನ ಸಂಗೀತನ ಕೇಳಿದ್ದಿಲ್ಲ, ಕಂಡಿದ್ದಿಲ್ಲ. ಇವತ್ತು ನಿನ್ನ ಸಂಗೀತನ ಆಲಿಸೋ ಭಾಗ್ಯ ನಮ್ಮದಾಗಲಿ, ಹಾಡು ಎಂದು ಮನೆಯವರೆಲ್ಲರೂ ದುಂಬಾಲು ಬಿದ್ದು ಪ್ರೋತ್ಸಾಹಿಸಿದಾಗ ಹಾಡದೇ ಇರಲು ಅವಳಿಂದ ಆಗಲಿಲ್ಲ. ವೀಣೆಗೊಂದು ನಮಸ್ಕಾರ ಮಾಡಿದವಳು ವೀಣೆಯನ್ನು ಕೈಗೆತ್ತಿಕೊಂಡು ತನ್ನ ಮಡಿಲ ಮೇಲಿರಿಸಿ ಒಂದು ಬಾರಿ ತಂತಿಯ ಮೇಲೆ ಹಾಗೆ ಕೈಯಾಡಿಸಿ ಕಣ್ಣು ಮುಚ್ಚಿದಳು. ಅವಳ ಕೈಯ ಬೆರಳುಗಳು ಅದಾಗಲೇ ತಂತಿಗಳ ಮೇಲೆ ಸ್ಥಾನಪಲ್ಲಟಗೊಂಡಿದ್ದವು. ಮನೆ ಮಂದಿಯೆಲ್ಲ ಅವಳ ಹಾಡುಗಾರಿಕೆಯನ್ನ, ವೀಣಾವಾದನವನ್ನು ಕೇಳಲು ಉತ್ಸುಕರಾಗಿದ್ದರು. ಮನೆ ಮುಂದೆ ಕಾರ್ ನಿಂತ ಸದ್ದು ಕೂಡ ಅವರ ಕಿವಿಗೆ ಬೀಳಲಿಲ್ಲ. ಅವಳ ಸಂಗೀತದ ಮುಂದೆ ಎಲ್ಲವೂ ಗೌಣವಾಗಿತ್ತು. ಕೈತಪ್ಪಿ ಹೋದ ಅವಕಾಶಕ್ಕೆ ಕೈಕೈ ಹಿಸುಕಿಕೊಂಡು ಧುಮುಗುಡುತ್ತಲೇ ಮನೆಯೊಳಗೆ ಕಾಲಿಟ್ಟವನನ್ನ ತಡೆದಿದ್ದವು ಅಲ್ಲಿನ ದೃಶ್ಯ. ಕೃಷ್ಣ ಎಂದು ಭಕ್ತಿಭಾವ ತುಂಬಿ ಒಂದೇ ಉಸಿರಿನಲ್ಲಿ ರಾಗ ಎಳೆದವಳು, ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ.
ತಂತಿಯ ಮೀಟದೆ ನುಡಿಯುವುದೇನು, ಬಯಸಿದ ರಾಗ ನುಡಿಸಿ ನೀ ನಲಿದಾಗ ನನಗೂ ಆನಂದ ನಿನ್ನಿಂದ ಎಂದು ಸುಶ್ರಾವ್ಯವಾಗಿ ತನ್ನ ನೆಚ್ಚಿನ ಹಾಡನ್ನ ಹಾಡಿದರೆ ಮನೆಯವರೆಲ್ಲರೂ ಮೂಕ ವಿಸ್ಮಿತರಂತೆ ಅವಳ ಧ್ವನಿಗೆ ಮಂತ್ರಮುಗ್ಧರಾಗಿ ಕಣ್ಮುಚ್ಚಿ ಆಲಿಸುತ್ತಿದ್ದರು. ಹಾಡು ಮುಗಿಯುವ ಹೊತ್ತಿಗೆ ಅವರೆಲ್ಲರ ಕಣ್ಣುಗಳಲ್ಲೂ ಸಂತೋಷದ ಅಶ್ರುಬಿಂದುಗಳು ತುಂಬಿದ್ದವು. ತಂತಿಯಿಂದ ಅವಳ ಕೈಗಳು ಹಿಂದೆ ಬಂದಾಗ ಮನೆಯವರೆಲ್ಲರ ಕಡೆಯಿಂದ ಮೆಚ್ಚುಗೆಯ ಕಡತಾಡನದ ಸುರಿಮಳೆಯೇ ಆಗಿತ್ತು. ಅವರ ಅಭಿಮಾನಕ್ಕೆ ತಲೆದೂಗಿದಳು ಧಾರಿಣಿ. ಎಂಥ ಅದ್ಭುತ ವೀಣಾವಾದಕಿನಮ್ಮ ನೀನು! ಇಷ್ಟು ದಿನ ನಮ್ಮನೇಲೇ ಇದ್ದೆ, ಆದರೆ ನಿನ್ನಲ್ಲಿ ಇಂಥ ಒಂದು ಅನನ್ಯ ಪ್ರತಿಭೆ ಇದೆ ಅಂತ ನಮಗೆ ತಿಳಿಲೇ ಇಲ್ವಲ್ಲೇ ತಾಯಿ ಎಂದು ಅವಳನ್ನು ಪ್ರೀತಿಯಿಂದ ತಬ್ಬಿಕೊಂಡು ಬಿಟ್ಟರು ನೀಲ ಹಾಗೂ ಮೇಘ. ವಾವ್ ಅತ್ಗೆ ವಾವ್, ನೀವು ಮಲ್ಟಿ ಟ್ಯಾಲೆಂಟೆಡ್ ಅನ್ನೋದನ್ನು ಕೊನೆಗೂ ಸಾಬೀತು ಮಾಡಿಬಿಟ್ರಿ ಎಂದು ಮೆಚ್ಚುಗೆ ಸೂಚಿಸಿದನು ಪಾರ್ಥ. ಬಹಳ ಚೆನ್ನಾಗಿ ಹಾಡಿದ್ಯಮ್ಮ, ನಾವೆಲ್ಲ ನಿನ್ನ ವಾನವೀದ ವೀಣಾವಾದನಕ್ಕೆ, ಧ್ವನಿಗೆ, ಹಾಡುಗಾರಿಕೆಗೆ ಮನಸೋತು ಬಿಟ್ವಿ ಎಂದು ಮುಕ್ತ ಮನಸ್ಸಿನಿಂದ ಹೇಳಿದರು ರಾಮ್ ಶ್ಯಾಮ್. ಅರೆ ವಾಹ್, ನೀನು ಭಯಂಕರ ಮಾರೈತಿ, ಇಷ್ಟು ಚಂದ ಹಾಡ್ತೀಯ ವೀಣೆ ನುಡಿಸ್ತೀಯ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವತ್ತಿಂದ ನಾನು ನಿನ್ನ ಫ್ಯಾನ್ ಆಯ್ತಾ ಎಂದು ಗೆಳತಿಯನ್ನ ಹಾಡಿ ಹೊಗಳಿದಳು ಭ್ರಮ. ಮಗಳ ಹಾಡುಗಾರಿಕೆಯನ್ನ, ವೀಣಾವಾದನವನ್ನ ಬಹಳ ವರ್ಷಗಳ ನಂತರ ಆಲಿಸಿದ ಸುಧಾಕರ್ ರವರ ಮನಸ್ಸು ಹೂವಾಗಿತ್ತು. ಅವರೆಲ್ಲರ ಹೊಗಳಿಕೆಯ ಮಾತಿಗೆ ಮೌನಿಯಾದಳು ಧಾರಿಣಿ. ಅವಳಿಗಾಗಿ ಉಡುಗೊರೆಯಾಗಿ ತಂದುಕೊಟ್ಟಿದ್ದ ವೀಣೆಯನ್ನ ಜೋಪಾನವಾಗಿ ಮೇಲೆ ಇದ್ದ ಅವಳ ಕೋಣೆಯಲ್ಲಿ ಇಟ್ಟುಬಿಟ್ಟನು ಪಾರ್ಥ. ಮನೆಯವರೆಲ್ಲರಿಗೂ ಅವಳ ಹಾಡಿನ ಗುಂಗಿನಲ್ಲೇ ತಮ್ಮ ತಮ್ಮ ಕೋಣೆಯತ್ತ ಕೆಲಸದತ್ತ ಮುಖ ಮಾಡಿದರೆ ಪ್ರಣವ್ ಮಾತ್ರ ಇನ್ನೂ ಹಾಗೆ ಕಣ್ಮುಚ್ಚಿ ಭಾವಪರವಶನಾಗಿ ನಿಂತಿದ್ದ. ಅವಳ ಭಾವಲಹರಿಗೆ ಮತ್ತೊಂದು ಬಾರಿ ಅವನ ಮೈಮನಸ್ಸು ಸೋತಿತ್ತು. ಅದೆಷ್ಟೋ ಗಂಟೆಗಳ ಹಾಗೆ ನಿಂತಿದ್ದವನು ದೀರ್ಘ ನಿಟ್ಟುಸಿರುವೊಂದನ್ನು ಹೊರದಬ್ಬಿ ತನ್ನ ಕೋಣೆಯತ್ತ ಮುಖ ಮಾಡಿದ್ದ. ಮುಂದುವರಿಯುವುದು.